ಅದೇ ರೀತಿಯಾಗಿ ಬಾಲಶರಣರಾಗಿರ್ತಕ್ಕಂಥ ಖಾದರ್ ಬಾಷಾ ತಾತನವರಿಗೆ ತಾಯಿ ಗೌಸಿಯಾ ಬೇಗಂ ಹಾಗೂ ಡಾಕ್ಟರ್ ಗಫೂರ್ ತಾತನವರು ಇಬ್ಬರು ಪ್ರೀತಿಯ ಮಗನಿಗೆ, ಪ್ರೀತಿಯ ಪುತ್ರನಿಗೆ ಪುಷ್ಪ ಅಲಂಕಾರವನ್ನು ಹಾಕಿ, ಅವರಿಗೆ ಶಾಲು ಹೊದಿಸಿ ಸನ್ಮಾನ ಮಾಡಿ, ಅವರಿಗೆ ಒಂದು ಆಶೀರ್ವಾದದ ಮುಖಾಂತರ ಶಾಲು ಹೊದಿಸಿ ಸನ್ಮಾನ ಮಾಡುತ್ತಾರೆ. ಎಲ್ಲರೂ ಈ ಸಂದರ್ಭವನ್ನು ನೋಡಿ ನಾವು ಕಣ್ತುಂಬಿಕೊಳ್ಳುವಂತ ಒಂದು ಸುಸಮಯ. ತಾಯಿ ಗೌಸಿಯಾ ಬೇಗಂ ಅವರು ಹಾಗೂ ಡಾಕ್ಟರ್ ಗಫೂರ್ ತಾತನವರು ಶಾಲಿನಿಂದ ಅವರಿಗೆ ಸನ್ಮಾನ ಮಾಡಿ, ಅದೇ ರೀತಿಯಾಗಿ ಪುಷ್ಪವನ್ನು ಅವರಿಗೆ ಹಾಕಿ, ಅವರಿಗೆ ಈ ಹುಟ್ಟುಹಬ್ಬಕ್ಕೆ ಒಂದು ಒಂದು ಮೆರುಗು ತಂದಂತ ತಾಯಿ ಗೌಸಿಯಾ ಬೇಗಂ ಅವರಿಗೆ, ಡಾಕ್ಟರ್ ಗಫೂರ್ ತಾತನವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ, ಅದೇ ರೀತಿಯಾಗಿ ಈಗ ಮುಂದಿನ ಕಾರ್ಯಕ್ರಮ. ಅದೇ ರೀತಿಯಾಗಿ ಹನವಾಳ ಸಾಹೇಬ್ ಅವರು ಕೂಡ ಈ ವೇದಿಕೆಗೆ ಮೇಲೆ ಸನ್ಮಾನ ಇರುತ್ತದೆ. ವೇದಿಕೆಯ ಮೇಲೆ ಬಂದು ಆಸೀನರಾಗಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಹನವಾಳ ಸಾಹೇಬರ ಸನ್ಮಾನ ಕಾರ್ಯಕ್ರಮ. ಹನವಾಳ ಸಾಹೇಬರು ವೇದಿಕೆಯ ಮುಂಭಾಗದಲ್ಲಿ ಬಂದು ಅವರಿಗೆ ತಾತ ಗಫೂರ್ ತಾತನವರು ಪುಷ್ಪ ಅಲಂಕಾರವನ್ನು, ಶಾಲವನ್ನು ಹಾಕಿ ಪುಷ್ಪಾಲಂಕಾರವನ್ನು ಮಾಡಿ.